ಹಾ, ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talk Shivu. So ಮತ್ತೊಂದು ಬುಲ್ಸ್ನ ಬಿಗ್ ಅಪ್ಡೇಟ್ ಅಂತ ಹೇಳ್ಬೇಕು. ದಿನ ಬುಲ್ಸ್ ಬಗ್ಗೆ ಅಪ್ಡೇಟ್, ಎದಕ್ಕಾರ ದಿನ ಬುಲ್ಸ್ ಅಂತ Bengaluru Bulls ಅಂತ ಅಪ್ಡೇಟ್ ಬರ್ಲಾತು. ಸೊ ಇವತ್ತೊಂದು ಅಪ್ಡೇಟ್ ಏನಪ್ಪಾ ಅಂದ್ರೆ ಅದು players ಅಪ್ಡೇಟ್. ಇವತ್ತು ಇಬ್ರು players ಬಂದಾರು. ಅವ್ರು ಯಾವ ಯಾವ players ಮತ್ತು ಯಾವ ಯಾವ players ಬಗ್ಗೆ ಅಪ್ಡೇಟ್ ಈ ವಿಡಿಯೋದ ತಿಳ್ಕೊಬೇಕಾರೆ ವಿಡಿಯೋನ ಫುಲ್ ನೋಡ್ರಿ. ಹಂಗೆ ವಿಡಿಯೋಕ್ಕೊಂದು ಲೈಕ್ ಮಾಡ್ರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿರಲ್ಲ ಅದೇ ಮಾಡ್ಕೊಂಡ್ಬಿಡ್ರಿ. ಯಾರ್ಯಾರು ಪ್ಲೇಯರ್ ನಿಮ್ಗೆ ತಮಿಳ್ ನೋಡಿದ್ರೆ ಗೊತ್ತಾಗಿರುತ್ತೆ, ಅವ್ರು ಬೇರೆ ಯಾರು ಅಲ್ಲ, ಇರಾನಿ players. Bengaluru Bulls ಆಕ್ಷನ್ ತಗೊಂಡಿತ್ಲ ಇಬ್ರು ಇರಾನಿ players. ಮೋಸ್ಟ್ಲಿ ಇವರು ಟ್ವಿನ್ಸ್ ಅನ್ಸುತ್ತೆ, ಇಲ್ಲ ಒಟ್ಟು ಗೊತ್ತಿಲ್ಲ. ಒಟ್ಟ ಅದು ಅವ್ರ ಇಷ್ಟ ಬರ್ತದೆ ಅದು ಅಹಮದ್ ರಿಜಾ ಮತ್ತು ಇನ್ನ ಅಲ್ಜೇರಿಯಾ ಅಥವಾ ಅಹಮದ್ ರಿಜಾ ಇರಾನಿ ಆಟಗಾರ ಅದಾರು. ಸೊ ಇವರು ಒಂಥರ ಒಬ್ಬ ರೇಡರ್ ಇನ್ನೊಬ್ರು ಡಿಪೆಂಡರ್ ಏನೋ ಅದಾರು. ಆದ್ರೆ ಇಬ್ರು ಇವ್ರು ಸ್ಟಾರ್ಟ್ ನೋಡೋ ಕ್ರೇಜಿ ಆಗ್ಯದಾವ. ಒಟ್ಟ ನೀವು ಇರಾನ್ ಪ್ಲೇಯರ್ಸ್ ನೀವು ಬರೀ ಜಾಂಗ್ ಕುಲ್ಲಿ ನೋಡ್ನ್ಯಾ ಮತ್ತ ಇವ್ರನ್ನ ಯಾರೋ ಫಜಲ್ ಅತ್ರಚಲಿ ಮತ್ತ ಶಾರ್ದ್ಲು ಇವ್ರಂಟ ನೋಡ್ತೀರಿ. ಇವ್ರು ಅಪ್ಕಮಿಂಗ್ ಅಂತ ಹೇಳ್ಬೇಕು ಇವ್ರನ್ನ. ಅಂತ ಬ್ರದರ್ಸ್ ಅಂತ ಮಾತ್ರ ಬ್ರದರ್ಸ್ ಕಿತ್ತನ ಅದಾರ. ಎದಕ್ಕಾರ ಇವ್ರು ಇರಾನ್ ಹತ್ರ ಇಬ್ರು ಇರಾನ್ ಹತ್ರನ ಬರ್ತಾರೋ. ಆದ್ರೆ ಅದಕ್ಕ ಮಸ್ತ್ ಐತದ ಇದು ಇಬ್ರು ಪೇರ್ ಮಸ್ತ್ ಐತೆ ಅಂತ ಹೇಳ್ಬೇಕು. ಈ ಕಡೆ ಒಬ್ರು ಡಿಫೆನ್ಸ್ ಒಳಗಾದ್ರೆ ಇನ್ನೊಬ್ರು ರೇಡರ್ ಒಳಗ. ಆದ್ರೆ ಇವ್ರಿಬ್ರೊಳಗ ಒಬ್ರು ಆಡೋ ಚಾನ್ಸ್ ಐತೈತಿ ಎಲ್ಲಾ ಕಡೆಯಿಂದ ರಿಪೋರ್ಟ್ಸ್ ಬರ್ಲತ್ತಾವ. ಅವ್ರ ಯಾರು ಅಂದ್ರ ಅಲ್ಜೇರಿಯಾ ಅನ್ಸುತ್ತ. ಅವ್ರಂತ್ರು ಅಲ್ಜೇರಿಯಾ ಅಥವಾ ಅಹಮದ್ ರಿಜಾನೋ, ನನ್ನ ಪ್ರಕಾರ ಅಹಮದ್ ರಿಜಾ ಕಾಣಿಸ್ತೈತಿ. ಅವರು ಸ್ಕ್ವಾಡ್ನ ಆಡೋ ಚಾನ್ಸ್ ಹೆಚ್ಚೈತಿ. ಅಂದ್ರೆ ಪ್ಲೇಯಿಂಗ್ ಸ್ಟಾರ್ಟಿಂಗ್ 7 ಒಳಗ ಆಡೋ ಚಾನ್ಸ್ ಹೆಚ್ಚೈತಿ ಅಂತ. ಎದಕ್ಕಾರ ಇವರು ಆಲ್ರೌಂಡರ್ ಅದಾರು. ಆಲ್ರೌಂಡ್ ಸ್ಕಿಲ್ ಇರೋ ಕಾರಣ ಏನೈತಿ, ಇವರು ಸ್ಟಾರ್ಟಿಂಗ್ 7 ಒಳಗೆ ಆಡೋ ಚಾನ್ಸ್ ಹೈ ಐತಿ. ನಮ್ ಕಬಡ್ಡಿಯಾಗ ಏನಿಲ್ಲ ಬಿಡ್ರಿ, ನೀವು ಸಬ್ಸ್ಟಿಟ್ಯೂಟ್ ಆಗಿ ಹಾಕೋಬೋದು. ಆದ್ರು ಮೇನ್ ಮ್ಯಾಟ್ ಒಳಗೆ ಇಳಿಯೋರು ಇಂಪಾರ್ಟೆಂಟ್ ಆಕಾರು. ಅದ್ರೊಳಗ ಏನೈತಿ ಸ್ಟಾರ್ಟಿಂಗ್ 7 ಒಳಗ ಈ ಅಹಮದ್ ರಿಜಾ ಅವರು ಇರೋ ಚಾನ್ಸ್ ಹೈ ಅದಾವ, ಎಲ್ಲ ಕಡೆಯಿಂದ ರಿಪೋರ್ಟ್ಸ್ ಅದಾವು. ಆದ್ರಿಂದ ಇವ್ರೇನೈತಿ ಬರೋದು ಭಾಳ ಇಂಪಾರ್ಟೆಂಟ್ ಇತ್ತು. ಕಡಿಗಿ ಅರೈವ್ ಆಗ್ಯಾರು. ಈಗ ಇಬ್ರು ಓವರ್ಸೀಸ್ ಆಟಗಾರರು ಆಲ್ಮೋಸ್ಟ್ ಒಂದ್ ದೇವರಿಗೆ ಎಲ್ಲಾರು ಬಂದಾರ ತನ ಹೇಳ್ಬೇಕು. ಇನ್ನೊಂದ್ರು ಇಬ್ರು ಅಥವಾ ಮೂರ್ ಮಂದಿ ಏನು ಬರೋದು ಉಳ್ದತ್ತೆ ಅನಸ್ತತಿ, ಅಥವಾ ಬಂದ್ರು ಪಕ್ಕ ಗೊತ್ತಿಲ್ಲ. ಆಲ್ಮೋಸ್ಟ್ ಎಲ್ಲ ಬಂದಾರ ಈಗ. ಎದಕ್ಕಾರ ಪ್ರಾಕ್ಟೀಸ್ ಶುರು ಹಚ್ಕೊಂಡವ್ರು ನಮ್ಮ ಆಕಾಶದಿಂದ ಅಂತೂ ಸೈಕ್ ಆಗಿ ಎದ್ದು ಪ್ರಾಕ್ಟೀಸ್ ಮಾಡತ್ತಾರ. ರೀಡಿಂಗ್ ಆಯ್ತು, ಮತ್ ನಮ್ಮ ಡಿಫೆನ್ಸ್ ನ ಯೋಗೇಶ್ ದಿ ಆಯ್ತು, ಅಂಕುಶ್ ರೆಡ್ಡಿ ಅವ್ರು ನಿನ್ನೆ ಜಾಯ್ನ್ ಆಗ್ಯಾರ. ಇವತ್ತ ಇವ್ರಿಬ್ರು ಜಾಯ್ನ್ ಆದ್ರು. ಒಟ್ಟ ಯೂನಿಟ್ ಆಗಿ ನಮ್ಮ Bengaluru Bulls ಕೂಡ್ಲತ್ತಿ. ಹಂಗ ನಮ್ಮ ಕೋಚ್ ಅವ್ರು ಮತ್ತ ಯಾರು ನಮ್ಮ ಕೋಚ್ BC Ramesh ಅವರು ಮತ್ತೆ ವಾಪಸ್ ಬಂದ್ರು. ಅವರು ಬಂದಿದ್ರು, ಮತ್ ನಡು ಎಲ್ಲಿ ಹೋದ್ರು, ಮತ್ ವಾಪಸ್ ಬಂದ್ರು. ಈಗ ಇನ್ ನೆಕ್ಸ್ಟ್ ಆ ಕಡೆ ನಮ್ಮ ಕೋಚ್ ವೈಸ್ ಕೋಚ್ ಅವ್ರೇನೈತಿ, ಅವರು ನಮ್ಮ ಟೀಮ್ ಜೊತೆ ಭಾಳ ಸತ್ ಹಿಂಗದಾರು. ಇನ್ನ ಅವ್ರು ಎಲ್ಲಿ ಹೋಗಿಲ್ಲ. ಅವ್ರು ಸಾರಥ್ಯದೊಳಗ ನಮ್ಮ Bengaluru Bulls ಏನ ಪ್ರಾಕ್ಟೀಸ್ ಮಾಡ್ಲತ್ತಿ. ಸೊ ಸಖತ್ ಪ್ರಾಕ್ಟೀಸ್ ಅಂತೂ ನಡ್ದೈತಿ. ಎದಕ್ಕಾರ ಪಂಕಜ್ ದಿನ ಫೋಟೋ ಬಿಡ್ತಿರ್ತಾರಲ್ಲ Bengaluru Bulls ಅದ್ರ ಮೇಲೆ ಗೊತ್ತಾಕತಿ ಎಷ್ಟ್ ಹೈ ಪರ್ಫಾರ್ಮೆನ್ಸ್ ಕೊಡ್ಲತ್ತಾನ Bengaluru Bulls ಐತಿ.
ಒಂಥರ ಬ್ರದರ್ ಆಫ್ ಯೂನಿಟ್ ಇದ್ದಂಗೆ ಐತಿ. ಎದಕ್ಕಾರ Bengaluru Bulls ಎದಕ್ಕಾರ ಯಾರು ಹೈ ದೊಡ್ಡ ಪ್ಲೇಯರ್ಗಳಿಲ್ಲ, ಯಾರು ಭಾಳ ಚಿಕ್ಕ ಪ್ಲೇಯರ್ಸ್ ಇಲ್ಲ, ಎಲ್ಲ ಒಂದ್ ಲೆವೆಲ್ ಏನವ್ರು ಅದಾರ. ಎದಕ್ಕಾರ ತಮ್ಮ ಯಂಗ್ಸ್ಟರ್ಸ್ ಅದಾರ ಈ ಟೀಮ್ನಾಗ. ಒಂದೇನು ನಿಮ್ಮ ಟೀಮ್ನಾಗ ಒಂದು ಹೈ ಯಾರು ಈಗ ನೀವು ಕ್ರಿಕೆಟ್ನ ಅನ್ಕೋರಿ, ವಿರಾಟ್ ಕೊಹ್ಲಿ ಮತ್ತು ಅದ್ರೊಳಗೆ ಈ ಯಾರು ಡೊಮೆಸ್ಟಿಕ್ ಆಡೋರು ಹಿಂಗಿದ್ರ ಒಂಥರ ಅವ್ರು ಮಾತಾಡ್ಲಕ್ಕ ಸ್ಟೇಟಸ್ ಹೈ ಸ್ಥಾನದಂದ್ರ ಅಟ್ ಕಮ್ಯುನಿಕೇಶನ್ ಚಲೋ ಆಗಲ್ಲ. ಆದ್ರೆ ಇಲ್ಲಿ ಹಂಗಿಲ್ಲ, ಎಲ್ಲರೂ ಒಂದೇ ಲೆವೆಲ್ ಪ್ಲೇಯರ್ಸ್, ಎಲ್ಲರೂ ಡೊಮೆಸ್ಟಿಕ್ ಅಂದ್ಲಿ ಮೀನ್ಸ್ ಈ ಕ್ಲಬ್ ಕಬಡ್ಡಿದು ಆಡ್ ಬಂದವ್ರು ಇರ್ತಾರೋ. ನೀವು ಅದನ್ನ ಹೋಗಿ ಮಣಿಂದರ್ ಸಿಂಗ ಮತ್ತು ನೀವು ಪವನ್ ಜೋಡಿ ಇವ್ರು ಒಂದ್ ಸ್ವಲ್ಪ ಕಮ್ಯುನಿಕೇಟ್ ಮಾಡೋದ್ರೆ ಸ್ವಲ್ಪ ಹಿಂದೆ ಮುಂದೆ ಮುಜುಗರ ಹಾಕಿರ್ಬೋದು ನಮ್ಮ ಹೊಸ ಪ್ಲೇಯರ್ಸ್ಗೆ. ಆದ್ರೆ ಇವ್ರದ್ದು ಹಂಗಿಲ್ಲ, ಎದಕ್ಕಾರ ಎಲ್ಲ ಹೊಸ ಪ್ಲೇಯರ್ಸ್ ನಮ್ಮ ಆಕಾಶ್ ಹಿಂದೆ ಅವರು ಫ್ಯೂಚರ್ ಯಂಗ್ಸ್ಟರ್ಸ್, ನಮ್ಮ ಟೀಮ್ನಾಗ ಇರು ಎಲ್ಲರೂ ಫ್ಯೂಚರ್ ಯಂಗ್ಸ್ಟರ್ಸ್. ಅದಕ್ಕೆ ಏನೈತಿ ಈ ಟೀಮ್ ಮಸ್ತಾಗಿ ಕಾಣಿಸ್ಲತ್ತಿ. ಆದ್ರ ಇವ್ರಿಬ್ರು ಅಂತೂ ಯಾಡಾಗಲ್ಲ, ಅಹಮದ್ ರೆಜಾ ಮತ್ತು ಅಲ್ಜೇರಿಯಾನವರು. ಇವ್ರಿಂತ್ರ ಅಂತೂ ನಮ್ಮ ಟೀಮ್ ಇನ್ನೊಂದ್ ಸ್ವಲ್ಪ ಸ್ಟ್ರಾಂಗ್ ಆಕೈತಿ. ಅದಕ್ಕಾರ ಆಕ್ಷನ್ದಾಗ ನಮ್ಮ BC Ramesh ಅವ್ರು ತಗೊಂಡಿದ್ದ ಮೇನ್ ಇವರೇ ಬೇಕಾ ತಗೊಂಡಿದ್ರು. ಸೊ ಇವ್ರಿಗೆ ಯಾವುದೇ ಇಂಜುರಿ ಇರ್ಲಾರ್ದೆ ಬಂದಾರ ನಮ್ಮ Bengaluru Bulls ಟೀಮಿಗೆ. ಇನ್ನೇನಿದ್ರು ಸೀಸನ್ ಹೋಗೋದೆ, ಬೆಂಕಿ ಹಬ್ಸೋದೆ, ಕಪ್ ತೊಗೊಂಬರೋದೆ. ನಮ್ಮ ಕನಸಂತೂ ಐತಿ. ಏನ್ ಮಾಡ್ತಾರ ನೋಡಿ Bengaluru Bulls ಅವರು. ನಿಮಗೇನ್ ಅನ್ಸ್ಲತ್ತೈತಿ, ಇವರಿಬ್ರು ಬಂದಿದ್ದು ಬೆಂಗಳೂರು ಬುಲ್ಸಿಗೆ ಸ್ಟ್ರೆಂತ್ ಆಗುತ್ತಾ ಇಲ್ವಾ ಅತ್ತೆ ವಿಡಿಯೋ ತಗೋ ಕಾಮೆಂಟ್ ಮಾಡ್ರಿ, ಹಂಗಂತೂ ಪಕ್ಕ ಅನ್ಸತಿ. ಇನ್ನು ಇವ್ರ ಪರ್ಫಾರ್ಮೆನ್ಸ್ PKL ಒಳಗೆ ಹೆಂಗೆ ಈ ಸೀಸನ್ ಒಳಗೆ ಹೆಂಗೆ ಇರ್ತೈತೆ ನೋಡ್ಲಕ್ಕ ನಾನು ಕೈಲತ್ನಿ, ನೀವು ಕೈರಿ. ಇಷ್ಟ ಹೇಳ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತಾ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೆ ವಿಡಿಯೋ ಇಸ್ಕೊಂಡು ಎಲ್ರಿಗೂ ನಮಸ್ಕಾರ.